ಎದ್ದೋಳಿ, ಬೆಳಗ್ಗೆ 10 ಗಂಟೆ ಆಯ್ತು. ಎದ್ದೋಳಿ ಬೇಗ.
ಹಾ, ಎದ್ದೇಳು.
ಎದ್ದೋಳಿ.
ಇಡ್ಲಿ, ವಡ, ಉಪ್ಪಿಟ್ಟು, ಸಾಂಬಾರು ಎಲ್ಲ ಕೊಡು ನಮಗೆ.
ನಾನು ಅಷ್ಟೆಲ್ಲ ಮಾಡಿಲ್ಲ ಈಗ. ಇಡ್ಲಿ ಮಾಡಿದ್ದೀನಿ, ಅದನ್ನೇ ತಿನ್ನಬೇಕು.
ಆಯ್ತು, ಅದೇ ಕೊಡು. 10ರಿಂದ 20 ಕೊಡು ಅದೇ.
ಅಯ್ಯೋ ರಾಮ, ಇವ್ರು ಎಷ್ಟೊತ್ತು ತಿಂತಾರ? ತಗೊಳ್ಳಿ.
ದೊಡ್ಡ ಆಟ ಆಯ್ತು.
ಎದ್ದೋಳಿ, ಹೋಗೋಣ ಬೇಗ.
ಎದ್ದು, ಎದ್ದು, ಎದ್ದೇಳ್ಸು. ನಡಿ ಹೋಗೋಣ.
ಬನ್ನಿ.
ನಾನು ಎಷ್ಟು ಫಿಟ್ ಆಗಿದ್ದೀನಿ.
ನಿಮ್ಮ ಇದು 100 ಕೆಜಿ ಮೇಲೆ ಇದ್ದೀರಾ ನೀವು.
ನಾನು ಸ್ಲಿಮ್ ಆಗಿದ್ದೀನಿ ನೋಡು.
ಹಾಗಾದ್ರೆ ಹೋಗ್ಲಿ ಬಿಡಿ, ನಿಮ್ ಕೈಯಲ್ಲಿ ಹತ್ತಕ್ಕಾಗಲ್ಲ ಅದನ್ನ.
ಆಯ್ತು, ಸರಿ ಸರಿ.
ಶಾಪಿಂಗ್ ಮೂಡೆಲ್ಲ ಹಾಳು ಮಾಡ್ತೀನಿ, ಬನ್ನಿ ಹೋಗೋಣ. ಏನಾಯ್ತು ರೀ? ಏನಾಯ್ತು?
ಕೈಕಾಲು ನೋವ್ತಾ ಇದೆ.
ಹೌದಾ? ಬನ್ನಿ ಹಾಸ್ಪಿಟಲ್ ಹೋಗೋಣ.
ಇದನ್ನು ಬಹಳ ಸುಸ್ತಾಗಿ ಉಸಿರಾಡಕ್ಕಾಗ್ತಿಲ್ಲ.
ಬನ್ನಿ ಹಾಸ್ಪಿಟಲ್ ಹೋಗೋಣ.
ಆಗ್ತಿಲ್ಲ ಡಾಕ್ಟರ್.
ನೋವು ಬಂದ್ರೆ ಹೇಗಿರುತ್ತೆ? ಈಗ ಇಷ್ಟು ಬೊಜ್ಜು ಇದೆ ನಿಮಗೆ. ಇದನ್ನ ಮೊದಲು ಕಮ್ಮಿ ಮಾಡ್ಕೊಳ್ಳಿ. ಬೆಳಗ್ಗೆ ಎಷ್ಟೊತ್ತಿಗೆ ಏಳ್ತೀರಾ?
ಅಯ್ಯೋ ಡಾಕ್ಟರ್, ಇವ್ರನ್ನ ಕೇಳ್ತೀರಾ? ನನ್ನನ್ ಕೇಳಿ. ಬೆಳಗ್ಗೆ 10 ಗಂಟೆಗೆ ಎದ್ದೇಳ್ತಾರೆ.
10 ಗಂಟೆಗ? 10 ಗಂಟೆ ನೀವು ಬ್ರೇಕ್ಫಾಸ್ಟ್ ಮಾಡ್ಬೇಕು.
ಬ್ರೇಕ್ಫಾಸ್ಟಿಗೆ 12 ಗಂಟೆಗೆ ಮಾಡ್ತೀವಿ ಡಾಕ್ಟರ್. ಅದ್ರಲ್ಲೂ ವಿಧ ವಿಧ ಪದಾರ್ಥಗಳು ಬೇಕಂತಾರೆ. ಇಡ್ಲಿ ಮಾಡಿದಾಗ ಒಂದು 20ರಿಂದ 40 ಕೇಳ್ತಾರೆ ಡಾಕ್ಟರ್.
20ರಿಂದ 40? ಅಷ್ಟು ತಿಂದ್ರೆ ಇಷ್ಟು ಬೊಜ್ಜು ಬರ್ದೇ ಇರುತ್ತಾ? ಮೊದಲು ಇದನ್ನ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮಗೆ ಹೀಗೆ ಇನ್ನೂ ಜಾಸ್ತಿ ನೋವಾಗುತ್ತೆ.
ಪರಿಹಾರ ಏನು ಡಾಕ್ಟರ್?
ಪರಿಹಾರ ಅಂದ್ರೆ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದು ಸೂರ್ಯ ನಮಸ್ಕಾರ ಮಾಡಿ. ಸೂರ್ಯ ನಮಸ್ಕಾರದ ಜೊತೆ ಲೈಟ್ ಆಗಿ ಎಕ್ಸರ್ಸೈಸ್ ಮಾಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಎಣ್ಣೆ ಪದಾರ್ಥ ಬಿಟ್ಟು ಆರೋಗ್ಯವಾದ ಆಹಾರವನ್ನು ತಿನ್ನಿ.
ಆಯ್ತು ಡಾಕ್ಟರ್.
ಲೈಕ್ ಫ್ರೂಟ್ಸ್, ವೆಜಿಟೇಬಲ್ಸ್ ಮತ್ತೆ ಡ್ರೈ ಫ್ರೂಟ್ಸ್ ತಿನ್ನಿ. ಆ ಎಣ್ಣೆ ಪದಾರ್ಥ ಬಿಟ್ಬಿಡ್ಬೇಕು ನೀವು.
ಆಯ್ತು ಡಾಕ್ಟರ್, ನಾಳೆಯಿಂದ ಅದೇ ಮಾಡ್ತೀನಿ ಡಾಕ್ಟರ್.
ಮಾಡ್ಲೇಬೇಕು, ಇಲ್ಲಾಂದ್ರೆ ಮುಂದೆ ನಿಮಗೆ ಮೈನರ್ ಹಾರ್ಟ್ ಅಟ್ಯಾಕ್ ಬರುತ್ತೆ.
ಅಯ್ಯೋ ಡಾಕ್ಟರ್, ಏನ್ ಹೇಳ್ತಿದ್ದೀರಾ?
ಏನು ಡಾಕ್ಟರ್?
ಹೌದಮ್ಮ, ನಿಜ. ನಾನು ಬರ್ದಿರೋದನ್ನ, ನಾನು ಪ್ರಿಸ್ಕ್ರಿಪ್ಷನ್ ಮಾಡಿರೋದನ್ನ ಸರಿಯಾಗಿ ಫಾಲೋ ಮಾಡಿ.
ಹೋಗ್ ಬನ್ನಿ.
ಇವತ್ತು 10ನೇ ರಾಷ್ಟ್ರೀಯ ಆಯುರ್ವೇದ ದಿನದ ಕಾರಣದಿಂದ ನಾವು ರಾಜಶೇಖರ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ವತಿಯಿಂದ ನೆಲಮಂಗಲಕ್ಕೆ ಬಂದಿದ್ದೇವೆ. ಇಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಲು ಬಂದಿದ್ದೇವೆ.
ಆಯುರ್ವೇದದಿಂದ ಜನರಿಗೆ
ಆಯುರ್ವೇದ ಜನರಿಗೆ ಏನೆಲ್ಲ ಅನುಕೂಲ ಆಗುತ್ತೆ ಅಂತ ಅಂದರೆ, ಅವರು ಒಳ್ಳೆ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಮತ್ತು ನಾವು ಇಲ್ಲಿ ರ್ಯಾಲಿ ಕೂಡ ಬಂದಿದ್ವಿ. ಇಲ್ಲಿ ಒಂದು ಸ್ಕಿಟ್ ಮೂಲಕ ಇವರಿಗೆಲ್ಲರಿಗೂ ಅರಿವು ಮೂಡಿಸೋದಕ್ಕೆ ಬಂದಿದ್ದೀವಿ.
ಆಮೇಲೆ ವೈದ್ಯಕೀಯ
ಜನರೆಲ್ಲರೂ ಬಂದು ಉಚಿತವಾಗಿ ತಪಾಸಣೆ ಮಾಡಿಸ್ಕೊಂಡು ಹೋಗ್ಬೋದು. ಮತ್ತು ಏನಾದರೂ ಅವರಲ್ಲಿ ಏನಾದರೂ ಕಾಯಿಲೆ ಸಮಸ್ಯೆ ಅಥವಾ ಏನಾದರೂ ಇದ್ದರೆ ಬಂದು ತೋರಿಸ್ಕೊಳ್ಬೋದು.
ಇವತ್ತು ಯಾರ್ಯಾರು ಭಾಗವಹಿಸಿ?
ಇಲ್ಲಿ ನಮ್ಮ ಕಾಲೇಜ್ ವತಿಯಿಂದ ಎಲ್ಲ ಸ್ಟಾಫ್ಸ್ ಮತ್ತು ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದೀವಿ. ಇಲ್ಲಿ ಸುಷ್ಮಿತಾ ಅಂತ.
ನಿಮ್ಮ ಹೆಸರು?
ಬೆವರು ಕೂಡ ಇತ್ತ?
ನೀವು ಕೂಡ ಇತ್ತು.
ಹಾಗಿದ್ರೆ ಇದು ಮೈನರ್ ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್.
ಏನ್ ಹೇಳ್ತಿದ್ದೀರಾ ಡಾಕ್ಟರ್?
ನಾನ್ ಹೇಳಿದ್ನಲ್ಲ ಅಮ್ಮ, ಬೊಜ್ಜು ಕರ್ಗಿಸ್ಕೊಳ್ಳಿಲ್ಲ ಅಂದ್ರೆ ಹಿಂಗೆ ಆಗುತ್ತೆ ಅಂತ.
ನಾನ್ ಬೆಳಗ್ಗೆ 6 ಗಂಟೆಗೆ ಎಬ್ಬಿಸಿದ್ದೆ ಡಾಕ್ಟರ್, ವ್ಯಾಯಾಮ ಮಾಡಿ ಅಂತ. ಅವ್ರು ಎದ್ದೇಳಿಲ್ಲ, ನಾನೇನ್ ಮಾಡ್ಲಿ ಈಗ?
ನೀವೆಲ್ಲ ನೋಡ್ಕೋಬೇಕು, ನಿಮ್ಮ ಆರೋಗ್ಯ ನೀವೇ ಕಾಪಾಡ್ಕೋಬೇಕು. ನೀವೇ ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಇನ್ನೂ ಜಾಸ್ತಿ ರೋಗ ಬರುತ್ತೆ.
ಇದಕ್ಕೆ ಪರಿಹಾರ
ಅದೇ ನಾನ್ ಹೇಳಿರೋದೆಲ್ಲ ಸರಿಯಾಗಿ ಪಾಲಿಸಿ. ಮೊದ್ಲು ಬೆಳಗ್ಗೆ ಎದ್ದು ವ್ಯಾಯಾಮ, ಹಾಗೆ ಜಾಗಿಂಗು ಮತ್ತೆ ಸೇವಿಸಿ.
ಆಯಿತು ಡಾಕ್ಟರ್, ನಾಳೆಯಿಂದೇ ಮಾಡ್ತೀನಿ.
ಮಾಡಿ. ಇನ್ಮೇಲಾದ್ರೂ ಸರಿಯಾಗಿ ನೋಡ್ಕೊಳ್ಳಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ.
ಆಯಿತು ಡಾಕ್ಟರ್, ಮಾಡ್ತೀನಿ ನಾಳೆ.
ಆಯುರ್ವೇದ ದಿವಸದ ರಾಷ್ಟ್ರೀಯ ಆಯುರ್ವೇದ ದಿನದ ಪರವಾಗಿ ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಆಯುರ್ವೇದದ ಬಗ್ಗೆ ಒಂದು ಒಳ್ಳೆಯ ಜ್ಞಾನ ಮತ್ತು ಅವೇರ್ನೆಸ್ ಕೊಡಲಿಕ್ಕಾಗಿ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಈಗ ನಾವು ಆಯುರ್ವೇದದಲ್ಲಿ ಏನು ಹೇಳ್ತೀವಿ ಅಂತಂದರೆ, ಸ್ವಸ್ಥಸ್ಯ ಸ್ವಸ್ಥ ರಕ್ಷಣಂ ಆತುರಸ್ಯ ವಿಕಾರ ರಕ್ಷಣಂ. ಅಂದರೆ ಹೆಲ್ತನ್ನು ಹೆಲ್ದಿಯಾಗಿ ಕಾಪಾಡ್ಕೊಳ್ಳೋದು ಮತ್ತು ರೋಗಗಳು ಬಂದಲ್ಲಿ ಅದನ್ನು ಹೋಗಲಾಡಿಸ್ತಕ್ಕಂಥ ವಿಧಾನಗಳನ್ನು ನಾವು ಅಳವಡಿಸ್ಕೋತೀವಿ. ಅದನ್ನು ಜನರಿಗೆ ಮನವರಿಕೆ ಮಾಡಲು ಸುಮಾರು 600 ಆಯುರ್ವೇದ ಕಾಲೇಜುಗಳು ಭಾರತದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತದೆ. ಅದೇ ರೀತಿಯಾಗಿ ನಾವು ಸೋಲೂರಲ್ಲಿ ರಾಜಶೇಖರಯ್ಯ ಇನ್ಸ್ಟಿಟ್ಯೂಟ್ ಆಫ್ ಆಯುರ್ವೇದದ ಪರವಾಗಿ ಇಲ್ಲಿ ಅಂದರೆ ಸೋಲೂರಲ್ಲಿ ಮಾಡಿ ಆಯಿತು. ಇಲ್ಲಿ ನೆಲಮಂಗಲದಲ್ಲೂ ಕೂಡ ಒಂದು ಅವೇರ್ನೆಸ್ ಬರಲಿ ಅಂತ ಹೇಳ್ಬಿಟ್ಟು ಈ ಬಸವಣ್ಣ ದೇವರ ಮಠದ ಒಂದು ಆಶ್ರಯದಲ್ಲಿ ಒಂದು ಹೆಲ್ತ್ ಕ್ಯಾಂಪು ಮತ್ತು ಒಂದು ಅವೇರ್ನೆಸ್ ಮೂಡಿಸ್ಲಿಕ್ಕೆ ಜನರಿಗೆ ಒಂದು ಬೀದಿ ನಾಟಕ ಎಲ್ಲವನ್ನೂ ಮಾಡಿ ಮಕ್ಕಳು ಇವತ್ತು ಎಲ್ಲರೂ ಸಂತೋಷದಿಂದ ಇದರಲ್ಲಿ ಭಾಗವಹಿಸಿದ್ದಾರೆ.
ನಿಮ್ಮ ಹೆಸರು ಸರ್?
ಡಾಕ್ಟರ್ ಸಂಕನಗೌಡ ಪಾಟೀಲ್, ಪ್ರಾಂಶುಪಾಲರು.
ವಿನಂತಿ, ನಿಮ್ಮ 10 ನಿಮಿಷಗಳನ್ನು ನಮಗೆ ಕೊಡಿ. ಈ 10 ನಿಮಿಷಗಳು ಮುಂದೆ ನಿಮ್ಮ 10 ವರ್ಷ ಜೀವನವನ್ನು ಕಾಪಾಡಬಹುದು. ನಾವು ರಾಜಶೇಖರಯ್ಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು. ನಿಮ್ಮ ಮುಂದೆ ರೋಗದ ಬಗ್ಗೆ, ಅದರ ಲಕ್ಷಣದ ಬಗ್ಗೆ ಮತ್ತು ಅದರ ನಿವಾರಣೆ ಬಗ್ಗೆ ತಿಳಿಸಿಕೊಡಲು ಒಂದು ಚಿಕ್ಕವಾದ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ನನ್ನ ಸಹಪಾಠಿ ಮುಂದಿನ ವಿಚಾರಗಳನ್ನು ತಿಳಿಸಿಕೊಡುತ್ತಾಳೆ.
ಎಣ್ಣೆ ಪದಾರ್ಥವನ್ನು ತಿಂದು ಜನರಿಗೆ ಬೊಜ್ಜು ಬರುತ್ತಿದೆ. ಅದರ ಬಗ್ಗೆ ಅರಿವು ಮೂಡಿಸಲು ಒಂದು ಚಿಕ್ಕ ನಾಟಕ. ಇದರಲ್ಲಿ ಬೊಜ್ಜು ಮತ್ತೆ ಮೈನರ್ ಹಾರ್ಟ್ ಅಟ್ಯಾಕ್ ಬಗ್ಗೆ ತಿಳಿಸಿಕೊಡುತ್ತಾರೆ. ಡಾಕ್ಟರ್ ಪಾತ್ರದಲ್ಲಿ ಭೂಮಿಕಾ, ಹೆಂಡತಿ ಪಾತ್ರದಲ್ಲಿ ಪುಷ್ಪ, ಗಂಡನ ಪಾತ್ರದಲ್ಲಿ ದೀಪಕ್.
ಮತ್ತೆ ಆಯುರ್ವೇದಿಕ ದಿನಾಚರಣೆ ದಿನ ಎಲ್ಲ ವಿದ್ಯಾರ್ಥಿಗಳು ನಾಟಕ ಕೂಡ ಮಾಡಿದ್ದೀರಾ. ಇವತ್ತು ಏನೇನು ಕಾರ್ಯಕ್ರಮಗಳಿತ್ತು ನಿಮ್ಮದು, ಏನೇನು ಉದ್ದೇಶಕ್ಕೆ ಮಾಡ್ತಾ ಇದ್ದೀರಾ?
ನಮಸ್ಕಾರ, ನನ್ನ ಹೆಸರು ನಿತಿನ್ MP. ನಾನು first year BAMS Rajashekarayya Institute of Ayurvedic Medical ಸೈನ್ಸಸ್ಸಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು 10ನೇ ಆಯುರ್ವೇದ ದಿವಸದ ಪ್ರಯುಕ್ತ ನಮ್ಮ ಕಾಲೇಜಿನ ಶಿಕ್ಷಕರು, ನಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ಲರೂ ಬೆಳಗ್ಗೆ 9 ಗಂಟೆಯಿಂದ ನೆಲಮಂಗಲ ಬಸ್ ಸ್ಟ್ಯಾಂಡಿಂದ ಬಸವನದೇವರ ಮಠದವರೆಗೂ ರ್ಯಾಲಿ ಬಂದು ಆಯುರ್ವೇದದ ಬಗ್ಗೆ ಜನರಿಗೆ ಅರಿವು ಮೂಡಿಸಿ, ಆಮೇಲೆ ಇಲ್ಲಿ ಬಸವನದೇವರ ಮಠದ ಮುಂಭಾಗದಲ್ಲಿ ಬೀದಿ ನಾಟಕವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ದಿನನಿತ್ಯದ ಆಯುರ್ವೇದ ಚಿಕಿತ್ಸೆ ಬಗ್ಗೆ ಅವೇರ್ನೆಸ್ ಮೂಡಿಸೋದಾಗಲಿ, ಆಮೇಲೆ ಒಬೆಸಿಟಿ, ಧೂಮಪಾನ, ಆಕ್ಸಿಡೆಂಟು ಈ ಥರದ್ರ ಬಗ್ಗೆ ಫಸ್ಟ್ ಏಡ್ ಆಗಿ ಜನಗಳಿಗೆ ಅವೇರ್ನೆಸ್ ಮೂಡಿಸೋ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇವೆ. ಈ ಬೀದಿ ನಾಟಕ ಮುಗಿದ ನಂತರ ಬಸವನದೇವರ ಮಠದಲ್ಲಿ ಮೆಡಿಕಲ್ ಕ್ಯಾಂಪಿನ ವ್ಯವಸ್ಥೆ ಕೂಡ ನಡೀತಾ ಇದೆ. ಮಧ್ಯಾಹ್ನ 2:30 3 ಗಂಟೆವರೆಗೂ ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಯಾವ ಕಾಲೇಜ್?
ನಾವು Rajashekarayya Institute of Medical Sciences MRR ಸೋಲೂರಿನಿಂದ ಬಂದಿದ್ದೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ನಿತಿನ್ MP. ನಾನು.